ಎಲ್ಲ ಭಕ್ತಾದಿಗಳಿಗೆ ಮಂತ್ರಾಲಯದ ಪರಿಚಯ, ಕ್ಷೇತ್ರದ ಮಹಿಮೆ, ಇಲ್ಲಿ ನಡೆಯುವ ಸೇವಾಕ್ರಮ, ಇಲ್ಲಿಯ ಅಭಿವೃದ್ಧಿಗಳು, ಸುತ್ತಮುತ್ತಿನ ಪ್ರೇಕ್ಷಣೀಯ ಸ್ಥಳಗಳು, ಮಂತ್ರಾಲಯಕ್ಕೆ ಬರುವ ರೈಲು ಮಾರ್ಗ, ಯಾವ್ಯಾವ ರೈಲುಗಳಿದ್ದಾವೆ, ಯಾವ್ಯಾವ ಬಸ್ಸುಗಳಿದ್ದಾವೆ. ಗುರು ಸಾರ್ವಭೌಮರ ಮುನ್ನೂರ ಐವತ್ಮೂರನೆಯ ಆರಾಧನಾ ಸಪ್ತರಾತ್ರೋತ್ಸವದ ಸರ್ವಸಮರ್ಪಣೋತ್ಸವ ದಿನದಂದು ಪ್ರಾತಃ ಕಾಲದಿಂದಲೂ ಅನೇಕ ಕಾರ್ಯಕ್ರಮಗಳು ನಡೆದಿದೆ. ಧಾರ್ಮಿಕ, ಸಾಂಸ್ಕೃತಿಕ, ಸಂಗೀತ ಮೊದಲಾದ ಕಾರ್ಯಕ್ರಮಗಳು. ಈಗ ಗುರುರಾಜರಿಗೆ ಸ್ವಸ್ತಿವಾಚನಾದಿ ಕಾರ್ಯಕ್ರಮಗಳು ಇಲ್ಲಿ ಪೂರ್ಣಗೊಂಡು ಇನ್ನೇನು ಉತ್ಸವಾದಿಗಳು ಪ್ರಾರಂಭವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ಮಂತ್ರಾಲಯ ದರ್ಶಿನಿ ಅನ್ನುವಂತಹ ಒಂದು ವಿಶಿಷ್ಟವಾದ ಪುಸ್ತಿಕೆಯನ್ನ ನಮ್ಮ ಶ್ರೀಮಠದ ವಿದ್ವಾಂಸರು, ಇಲ್ಲಿಯೇ ವಿದ್ಯಾರ್ಥಿಯಾಗಿ, ಅಧ್ಯಾಪಕರಾಗಿ, ಮಠದ ಇತರ ಸೇವೆಗಳಲ್ಲಿಯೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ವಿದ್ವಾನ್ ಪಿ ವಿ ಹರಿನಾಥಾಚಾರ್ಯರು ಮೊಟ್ಟ ಮೊದಲಿಗೆ ಮಂತ್ರಾಲಯಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೆ ಮಂತ್ರಾಲಯದ ಪರಿಚಯ, ಕ್ಷೇತ್ರದ ಮಹಿಮೆ, ಇಲ್ಲಿ ನಡೆಯುವ ಸೇವಾಕ್ರಮ, ಇಲ್ಲಿಯ ಅಭಿವೃದ್ಧಿಗಳು, ಸುತ್ತಮುತ್ತಿನ ಪ್ರೇಕ್ಷಣೀಯ ಸ್ಥಳಗಳು, ಮಂತ್ರಾಲಯಕ್ಕೆ ಬರುವ ರೈಲು ಮಾರ್ಗ, ಯಾವ್ಯಾವ ರೈಲುಗಳಿದ್ದಾವೆ, ಯಾವ್ಯಾವ ಬಸ್ಸುಗಳಿದ್ದಾವೆ, ಯಾವ್ಯಾವ ಭಾಗಗಳಿಂದ ಮಂತ್ರಾಲಯಕ್ಕೆ ನಾವು ತಲುಪಬಹುದು, ಹೀಗೆ ಸಮಗ್ರವಾಗಿ ಒಂದು ಮಾಹಿತಿಯನ್ನು ಒದಗಿಸುವ ಈ ಮಂತ್ರಾಲಯ ದರ್ಶಿನಿ ಅನ್ನುವಂಥ ಪುಸ್ತಕವನ್ನ ವಿಶೇಷವಾಗಿ ಬರೆದು ಅದನ್ನು ಕಾಲಕಾಲಕ್ಕೆ ಅಡಿಷನಲ್ ಆಗಿ ಇನ್ಫಾರ್ಮೇಶನ್ಸ್ ಅನ್ನು ಕೂಡ ಅದಕ್ಕೆ ಸೇರಿಸಿ ಆ ಜನಪ್ರಿಯತೆಯನ್ನು ಗಳಿಸಿರ್ತಕ್ಕಂಥ ಪುಸ್ತಕ ಮಂತ್ರಾಲಯದ ಮಂತ್ರಾಲಯ ದರ್ಶಿನಿ. ಇದು ಒಂದರ್ಥದಲ್ಲಿ ಹೇಳಬೇಕು ಅಂತಂದ್ರೆ ಇದೊಂದು ವಿಶ್ವ ದಾಖಲೆ ಆಗುವ ಮಟ್ಟದಲ್ಲಿ ಇದು ಪ್ರಕಾಶನಗೊಂಡಿದೆ. ಲಕ್ಷೋಪಲಕ್ಷ ಸಂಖ್ಯೆಗಳಲ್ಲಿ ಈ ಪುಸ್ತಕಗಳು ಕೆಲವೇ ವರ್ಷಗಳಲ್ಲಿ ಮುದ್ರಣವಾಗಿ, ಒಂದು ಬಾರಿ ಮುದ್ರಣವಾದರೆ ಐದು ಸಾವಿರ ಹತ್ತು ಸಾವಿರ ಮುದ್ರಣವಾದರೆ ಅದು ಕೇವಲ ಕೆಲವೇ ತಿಂಗಳುಗಳಲ್ಲಿ ಅದು ಖಾಲಿಯಾಗುವಂತಹ ಒಂದು ಜನಪ್ರಿಯತೆಯನ್ನು ಗಳಿಸಿದೆ. ಅದು ಬಹುಭಾಷೆಗಳಲ್ಲಿ ಕನ್ನಡ, ತೆಲುಗು, ಇಂಗ್ಲಿಷ್, ತಮಿಳ್, ಈಗ ಮರಾಠಿ, ಹಿಂದಿ ಅನುವಾದವೂ ಈಗ ಆಗ್ತಾ ಇದೆ. ಹೀಗೆ ಭಾರತೀಯ ವಿವಿಧ ಭಾಷೆಗಳಲ್ಲಿಯೂ ಕೂಡ ತರ್ಜುಮೆಗೊಂಡು ಎಲ್ಲ ಪ್ರಾಂತದ ಜನತೆಯ ಕೈ ಸೇರಿರ್ತಕ್ಕಂಥದ್ದು ಮತ್ತೊಂದು ವಿಶೇಷ. ಇಂತಹ ಪುಸ್ತಿಕೆಗೆ ರಾತ್ರಿ ಹಗಲು ಅತ್ಯಂತ ಪರಿಶ್ರಮವನ್ನು ಪಟ್ಟವರು ವಿದ್ವಾಂಸರಾದ ಹರಿನಾಥಾಚಾರ್ಯರು. ಅವರ ವಿದ್ವತ್ತು, ಅನುವಾದ, ಪಾಠದ ಶೈಲಿ, ಅದೇ ರೀತಿಯಾಗಿ ಮಠದ ಬಗ್ಗೆ ಕಾಳಜಿ, ಇದನ್ನ ಅವರ ದೈಹಿಕವಾಗಿ ನೋಡಿದಾಗ ಇವರು ಪಂಡಿತರು ಹೌದೋ ಅಲ್ವೋ ಅಂತ ಅನ್ಸತ್ತೆ. ಅತ್ಯಂತ ವ್ಯವಸ್ಥಿತವಾದ ರೀತಿಯಲ್ಲಿ ಪಾಠ ಪ್ರವಚನವನ್ನು ಮಾಡುವ, ಅಲಂಕಾರ ಶಾಸ್ತ್ರದಲ್ಲಿ ಪಾಠ ಪ್ರವಚನದಲ್ಲಿ ಎತ್ತಿದ ಕೈಯಾದಂತಹ ಅವರು ಬಹಳ ಗುರುರಾಜರ ಸೇವೆಯನ್ನು ಮಾಡಿದ್ದಾರೆ. ಈ ಪುಸ್ತಕದ ಈ ಮರಾಠಿ ಅನುವಾದವನ್ನ ಮುಂಬೈಗೆ ಸೇರಿರ್ತಕ್ಕಂತಹ ನಮ್ಮ ಕನ್ನಡಿಗರೇ ಆದಂತಹ ವಿಜಯ್ ವಿಜಯ ಮೃದುಲಾ ಹಬ್ಬು ಹಬ್ಬು ಫ್ಯಾಮಿಲಿಯವರೆಲ್ಲ ಗಲಗಲಿ ಪ್ರಾಂತದವರು. ಅವರು ಖ್ಯಾತ ಸಂಗೀತಜ್ಞೆ ಮತ್ತು ಸಿತಾರ ವಿದ್ವಾಂಸಿಯೂ ಆಗಿದ್ದಾಳಾಕಿ. ಅವರು ಇದನ್ನ ಮರಾಠಿ ಅನುವಾದವನ್ನು ಮಾಡಿದ್ದಾರೆ. ಅವರಿಗೂ ವಿಶೇಷವಾಗಿ ನಾವು ದೇವರಿಗೆ ಅನುಗ್ರಹವಾಗಲಿ, ರಾಯರ ಅನುಗ್ರಹವಾಗಲಿ ಮತ್ತು ಮರಾಠಿ ಪ್ರಾಂತದ ಮರಾಠಿ ಭಾಷಾ ಅಭಿಮಾನಿಗಳಿಗೆ ಅವರ ಈ ಅನುವಾದ ವಿಶೇಷವಾಗಿ ಕೈ ಸೇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಕನ್ನಡ ಅನುವಾದವನ್ನು ಮೊಟ್ಟ ಮೊದಲಿಗೆ ಮಾಡಿ ಅದನ್ನು ವಿವಿಧ ಭಾಷೆಗಳಿಗೆ ಬರುವಂತೆ ಪರಿಶ್ರಮವನ್ನು ವಹಿಸಿರ್ತಕ್ಕಂಥ ವಿದ್ವಾಂಸರಾದ ಹರಿನಾಥಾಚಾರ್ಯರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿ ಈ ಗ್ರಂಥವನ್ನ ಈಗ ನಾವು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಯಾಕೆಂತಂದ್ರೆ ಗುರುರಾಜರ ಭಕ್ತರು ವಿವಿಧ ಪ್ರಾಂತಗಳಲ್ಲಿ ಇದ್ದಾರೆ. ಎಲ್ಲರಿಗೂ ಅವರವರ ಭಾಷೆಯಲ್ಲಿ ಆ ಪುಸ್ತಕಗಳು ಸೇರಿದಾಗ ವಿಶೇಷವಾಗಿ ಅವರಿಗೆ ಜನಪ್ರಿಯವಾಗುತ್ತೆ ಎಂಬುವ ಹಿನ್ನೆಲೆಯಲ್ಲಿ ಎಲ್ಲ ಭಾಷೆಗಳಲ್ಲೂ ಕೂಡ ಅನುವಾದಗಳನ್ನು ನಾವು ಮಠದ ಎಲ್ಲ ಪ್ರಕಾಶನಗಳನ್ನು ಮಾಡಿಸಿದ್ದೇವೆ. ಈಗ ಮಂತ್ರಾಲಯ ದರ್ಶಿನಿಯ ಇದು ಪರಿಷ್ಕೃತ ಆವೃತ್ತಿಯೂ ಆಗಿದೆ. ಮಂತ್ರಾಲಯ ದರ್ಶಿನಿಯ ಮರಾಠಿ ಅನುವಾದದ ಬಿಡುಗಡೆ ಈಗ ಆಗಿದೆ.
ಈ ಮಂತ್ರಾಕ್ಷತೆ ಪಡೆದವರೇ ಪಿ ವಿ ಹರಿನಾಥ್ ಅವರು. ಎಲ್ಲರೂ ಒಂದೊಮ್ಮೆ ಕರತಾಡನ ಮಾಡಿ ಸಂತೋಷಪಡಿಸ್ರಿ. ಯಾಕೆಂದ್ರೆ ಅದನ್ನೇ ಇಷ್ಟು ಲೆವೆಲ್ಗೆ ತಗೊಂಡೋಗಿ ವಿವಿಧ ಭಾಷೆಗಳಲ್ಲಿ ಬರಲಿಕ್ಕೆ ಮುಖ್ಯ ಕಾರಣರು ಪಿ ವಿ ಹರಿನಾಥಾಚಾರ್ಯರು ವಿದ್ವಾಂಸರು. ಪರಮಪೂಜ್ಯ ಶ್ರೀಪಾದಂಗಳವರು ಬಿಡುಗಡೆಗೊಳಿಸ್ತಾ ಇದ್ದಾರೆ. ಮರಾಠಿ ಅನುವಾದ ವಿಜಯ ಮೃದುಲಾ ಹಬ್ಬು, ವಿಜಯ ಮೃದುಲಾ ಹಬ್ಬು ಮುಂಬೈ ಖ್ಯಾತ ಸಂಗೀತಜ್ಞೆ ಸಿತಾರ್ ವಿದ್ವಾಂಸರು ಇದನ್ನು ಮರಾಠಿಗೆ ತರ್ಜುಮೆ ಮಾಡಿದ್ದಾರೆ. ಮರಾಠಿ ಭಾಷೆಯಲ್ಲಿ ಬಂದಿರತಕ್ಕಂಥ ಈ ಪುಸ್ತಕವನ್ನು ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀಪಾದಂಗಳವರು ಅನಾವರಣಗೊಳಿಸಿ ಅನುಗ್ರಹಿಸಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಮನವೇ mantralaya, ನನ್ನ ಮನವೇ mantralaya ಕರುಣಾಮಯ.